ಇದೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇದು ಅವರ ಆ ಕಾಲದಲ್ಲಿ ಅಂದರೆ ಎಂಟು ತಲೆಮಾರುಗಳ ಕೆಳಗೆ, ಏಳು ತಲೆಮಾರುಗಳ ಕೆಳಗೆ ಅವ್ರು ಮಾಡಿರುವಂಥ ಕೆರೆ ನೀರಿಗಾಗಿ. ಈ ನೀರು ಒಣೆಯಲ್ಲ, ಯಾವಾಗಲೂ ಒಣೆಯಲ್ಲ.
ಒಣೆಯಲ್ಲ.
ಈಗ ಇಷ್ಟು ಬೇಸಿಗೆಲ್ಲ, ಇವಾಗ ಈಗ ಮೇ ಮೇ ತಿಂಗಳು ನೋಡಿ, ಈಗಲಾದರೂ ನೀರಿದೆ.
ಎಂಥ ಬಿಸಿಲು ಬೇಸಿಗೆಲ್ಲೂ. ಹಾಂ,
ರಾಜನಿಗೆ ಆಗಳಿಗೆ ಒಂದು ಊರಲ್ಲಿ ನೀ ಜನ ಜನ ವಸತಿಯನ್ನು ಕಲ್ಪಿಸಬೇಕಾದ್ರೆ ಆ ಊರಿನವ್ರಿಗೆ ಒಂದು ಕೆಲಸ ಕೊಡ್ಬೇಕು. ಏನು ಕೆಲಸ ಆವಾಗ ಏನು ಕೆಲಸ ಇತ್ತು ಹೇಳಿ? ನೀವು ಹಿಂಗೆ ಬ್ರಿಡ್ಜ್ ಮಾಡ್ಲಿಕ್ಕಿತ್ತ, ಇಲ್ಲ ಇದು ಎಂಥದ್ದು ಇಲ್ಲ, ಏರ್ಪೋರ್ಟ್ ಎಂಥದ್ದು ಇಲ್ಲ. ರಾಜನಿಗೆ ಎರಡೆರಡು ಬೆನಿಫಿಟ್ ಅದು. ಒಂದು, ಅವನಿಗೆ ಬೇಕಾದ್ರೆ ಸೈನಿಕರು ಬೇಕಾದ್ರೆ ಇದೇ ಜನ ಹೋಗ್ತಾರೆ, ಇನ್ನೊಂದು ಟ್ಯಾಕ್ಸ್ ಬೇಕಾದ್ರೆ ಇವರು ಅದರದ್ದೇ ಬೆಳೆದು ಗೌರ್ಮೆಂಟ್ ಟ್ಯಾಕ್ಸ್ ಕೊಡ್ತಾರೆ ರಾಜನಿಗೆ. ಹಿಂದಿನವರು ಅಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದಾರೆ.
ಸಿಮೆಂಟ್ ರೋಡೆಲ್ಲ ಇದೆ ಇಲ್ಲಿವರೆಗೂ.
ಈಗ ಆಗಿದೆ ಈ ವರ್ಷ. ಇದಾಗ್ಲಿಕ್ಕೆ ಹೋಗಿ ನಮಗೆಲ್ಲ ಭಾರಿ ಅನುಕೂಲ ಆಯಿತು.
ಹ್ಞೂ ಹ್ಞೂ
ಇದೆಲ್ಲ ಒಬ್ಬರದೇ ಗದ್ದೆ, ಫುಲ್ ಒಂದೇ ಗದ್ದೆ ಇದು ಇಷ್ಟು.
ಹಾಂ ಹಾಂ ಯಾವುದು ಕಲ್ಕೆರೆನಾ?
ಹ್ಞೂ ಇದೆ ಎಲ್ಲ ಬಿದ್ದೋಗ್ಬಿಟ್ಟಿದೆ ಶೀತಲ.
ಇಷ್ಟೇ ಎಷ್ಟು ಉಳಿದಿದೆ ಈಗ?
ಹಾಂ, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಕಲ್ಲು ಕೆರೆ ಅಂತ ನೋಡಿ. ಇಲ್ಲಿಂದ ತೆಗಿ, ಆ ಕಡೆಯಿಂದ ಬನ್ನಿ ಒಂದು ರೌಂಡು. ಇಲ್ಲೆಲ್ಲ ನಿಂತ್ಕೊಂಡು ಬೇಕಾದರೆ ಇಲ್ಲಿಂದ ಬಂದು ಒಂಚೂರು ಇಲ್ಲಿ ನಿಂತು ತೆಗೀರಿ ಈ ಕಡೆಯಿಂದ, ಇಲ್ಲಿ ಕ್ಲೀನಾಗಿ ಬರುತ್ತೆ.
ಹ್ಞೂ ಹೋ, ನವಿಲುಗಳು
ಹ್ಞೂ ನೋಡಿ, ಈ ಕೆರೆ ಇದೆಯಲ್ಲ, ಇದು ಅವರ ಆ ಕಾಲದಲ್ಲಿ ಅಂದರೆ ಎಂಟು ತಲೆಮಾರುಗಳ ಕೆಳಗೆ, ಏಳು ತಲೆಮಾರುಗಳ ಕೆಳಗೆ ಅವ್ರು ಮಾಡಿರುವಂಥ ಕೆರೆ ನೀರಿಗಾಗಿ.
ನೀಟಾಗಿ ಕಾಣಿಸ್. ಹಾಂ ಹಾಂ,
ಅದು ಕುಡಿಯೋ ನೀರಿಗಿರ್ಬೋದು ಅಥವಾ ಅವರು ಎಲ್ಲ ಕ್ರಿಯೆಗಳಿಗೆ, ದಿನ ಬಳಕೆಗೆ ಇಲ್ಲಿ ಫಸ್ಟ್ ಕೆರೆ ಮಾಡಿಕೊಂಡು ಆ ನಂತರ ಆ ಮನೆಯನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದವರು ಯಾರು?
ದಿನ ಬಳಕೆಗೆ. ಹ್ಞೂ
ಜೈನರು.
ಹಾಂ ಹಾಂ
ಅದರ ನಂತರ ಈಗ ಇರೋ ಅಂದೇ ಮನೆ ತಂದವರು ಬಂದಿರೋದು ಇಲ್ಲಿ,
ಹಾಂ ಹಾಂ.
ಆಯಿತಾ. ಈಗ ಇಲ್ಲೆಲ್ಲ ಕಾಂಕ್ರೀಟೀಕರಣ ಆಗಿದೆ, ಇಂಪ್ರೂವ್ ಆಗಿದೆ.
ಅಂದರೆ ಕೆರೆ ಅಂತಂದರೆ ಇದೇನು ಇವಾಗ ಇದು
ಇದು ಕುಡಿಯೋ ನೀರಿಗೆ ಅಂತ ಬಾವಿ ಥರನೇ ಮಾಡ್ಕೊಂಡಿದ್ದು ಆ ಕಾಲ ಆ ಕಾಲದಲ್ಲಿ.
ಬಾವಿ ಥರ ಮಾಡ್ಕೊಂಡಿದ್ರು. ಅದು ಇಷ್ಟೇ ಸೈಜೇ ಇದ್ದಿದ್ದು ಮುಂಚೆನೂ.
ಅದಕ್ಕೆ ಹ್ಞೂ ಕಲ್ಕೆರೆ ಇಷ್ಟೇ ಸೈಜ್, ದೊಡ್ಡದು ಮಾಡಿಲ್ಲ ಚಿಕ್ಕದು ಮಾಡಿಲ್ಲ, ಅಂದರೆ ದೊಡ್ಡದಾಗಿ ಬಾವಿನೇ ಅದು, ತಳದವರೆಗಿದೆ ಅಂದರೆ ನಡ್ಕೊಂಡು ಹೋಗ್ಬೋದು ಆರಾಮಾಗಿ ಬುಡದ ತನಕ.
ಹಾಂ ಹಾಂ. ಬಟ್ ಅದು ನೀರು ಎಲ್ಲಿಂದ ಬರ್ತಿದ್ದು?
ಇದು ಇಲ್ಲಿದೆ, ಇದು ಯಾವುದು ಇದರಿಂದ ಬರ್ತಾ ಇಲ್ಲ, ತಳದಿಂದನೇ ಬಂದಿರೋ ಬಾವಿ ಟೈಪ್.
ತಳದಿಂದನೇ ಬಂದಿರೋದು.
ಹ್ಞೂ ಬಾವಿಗೆ ಎಲ್ಲಿಂದ ನೀರು ಬರುತ್ತೆ ಅದೇ ಥರ.
ಹಾಂ ಹಾಂ ಹಾಂ.
ಈ ನೀರು ಒಣೆಯಲ್ಲ, ಯಾವಾಗಲೂ ಒಣೆಯಲ್ಲ.
ಒಣೆಯಲ್ಲ.
ಈಗ ಇಷ್ಟು ಬೇಸಿಗೆಲ್ಲ, ಇವಾಗ ಈಗ ಮೇ ಮೇ ತಿಂಗಳು ನೋಡಿ, ಈಗಲಾದರೂ ನೀರಿದೆ.
ಎಂಥ ಬಿಸಿಲು ಬೇಸಿಗೆಲ್ಲೂ. ಹಾಂ, ಹೌದು.
ಯಾಕಂದರೆ ಈಗ ಅಲ್ಲಿ ನೀರು ಟ್ಯಾಂಕ್ ಆಗಿದೆ, ಇಲ್ಲಿಂದ ನೀರು ಒತ್ತಡ ಜಾಸ್ತಿ ಆಗಿದೆ, ಆದರೂ ಕಮ್ಮಿ ಕಮ್ಮಿ ಆಗಿದೆ ಅಷ್ಟೇ.
ಹ್ಞೂ.
ಇಲ್ಲಿದ್ರೆ ಇದೇ ನೀರು ಫುಲ್ ಇರ್ತಿತ್ತು.
ಆಮೇಲೆ ಬಳಸೋಕ್ಕೆ ಆಗುವಂಥ ನೀರೇ ಇತ್ತು.
ಹ್ಞೂ ಬಳಸೋಕೆ ಇವತ್ತು ಆಗ್ತದೆ. ಇವತ್ತು ಈಗ ತೋಟಕ್ಕೆ ನೋಡಿ, ಇಷ್ಟು ದೊಡ್ಡ ತೋಟ ಮಾಡ್ತಾಯಿದ್ದಾರಲ್ಲ ನೋಡಿ, ಇದೆಲ್ಲ ಅವ್ರದ್ದೇ ತೋಟ, ಇದು ಅವ್ರದ್ದೇ ಮನೆ.
ಹ್ಞೂ ಹ್ಞೂ
ಇವ್ರದ್ದೀಗ ಅಂದರೆ ಅವರು ಮೊಮ್ಮಕ್ಕಳು, ಮರಿ ಮಕ್ಕಳು, ಇವರು ಅವ್ರ ಮೊಮ್ಮಕ್ಕಳು.
ಹ್ಞೂ ಹ್ಞೂ
ಈಗ ಆ ಏಳು ತಲೆಮಾರಿನಲ್ಲಿ ಇವರು ಒಂದು ಮನೆ,
ಹ್ಞೂ ಹ್ಞೂ
ಇವರು ಹರಿಶ್ಚಂದ್ರ ಅಂದೆ ಅಂತ ಅವ್ರ ಮಕ್ಕಳು.
ಹ್ಞೂ.
ಅವ್ರಿಗೆ ಹರಿಯಪ್ಪ ಎಂದ ಹರಿಯಪ್ಪ ಅಂದೆ ಅಂತ ಎಲ್ಲ ಕೊಂಗಟ್ಟು ಕರೀತಾರೆ.
ಹ್ಞೂ
ಅವರು ಕೂಡ ಹಾಗೆ ಯಕ್ಷಗಾನ ಇಂಥದ್ರೆಲ್ಲ ಭಾರಿ ಫೇಮಸ್. ಅವ್ರಿಗೊಂಚೂರು ಕಾಲು ಪ್ರಾಬ್ಲಮ್ ಇತ್ತು, ಆದರೂ ಯಕ್ಷಗಾನದಲ್ಲಿ ಅದರಲ್ಲೆಲ್ಲ ಮೇಕಪ್ ಮಾಡೋದ್ರಲ್ಲಿ ಹೊರದೇಶಕ್ಕೆಲ್ಲ ಹೋಗಿ ಬಂದಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಈಗ ಇಲ್ಲ, ಅವ್ರ ಮಕ್ಕಳಿರೋದು ಇವಾಗ.
ಈಗ ಕತೆ ಅಲ್ಲಿಗೆ ಹೇಳಿದ್ರಿ.
ಹ್ಞೂ
ಈಗ ಏನೋ ಒಂದು ಕಂಬದಲ್ಲಿ ದೈವ ಕೂಡ ಬಂತು,
ಹ್ಞೂ ಬಂತು. ಹಾಂ
ಬಂತು ಬಂತು
ಇಲ್ಲಿ ಪ್ರತಿಷ್ಠಾಪನೆ ಆಯಿತು.
ಹ್ಞೂ
ಜೊತೆನಲ್ಲಿ ಅವ್ರ ತಂದವರು ಅದು ಕೊಡ್ಲಿ ಬಿಸಿಬೇಕಾದ್ರೆ ಅವ್ರು ತೀರ್ ಹೋದ್ರು.
ಹಾಂ ಅವರು ತೀರಿ ಹೋದರು, ಅದೆಲ್ಲ ಮುಗೀತು. ಅದು ನೆಕ್ಸ್ಟ್ ಬೇರೆಯವ್ರ ಯಜಮಾನಿ ಸಿಕ್ತು, ಅವ್ರು ಅವ್ರ ಮಕ್ಕಳು ಇವ್ರ ಮಕ್ಕಳು ಎಲ್ಲ ಇಂಪ್ರೂವ್ ಆದರೆ ನಡೀತದೆ ನಡೀತದೆ ನಡೀತಾ ಹೋಗಿ ಅದು ಮನೆ.
ಅದು ಆಗತ್ತೆ. ಅದಾದ ಮೇಲೆ ಮನೆ ಕಟ್ಟಿದ್ದು.
ಹಾಂ, ಅದು ಅದು ಅದಕ್ಕೆ ಎಷ್ಟು ಎಷ್ಟು ಟೈಮ್ ಬೇಕಲ್ಲ ಮನೆ ಕಟ್ಟಲಿಕ್ಕೆ.
ಅದೇ ಮನೆ
ಅದು ಇಷ್ಟು ದೊಡ್ಡ ಮನೆ, ಆ ಇದೆಲ್ಲ ಇದೆಲ್ಲ ಒಂದೊಂದು ಕಂಬ ಮಾಡಲಿಕ್ಕೆ ಒಂದೊಂದು ಆಚಾರಿಗೆ ನಾವು ತಿಂಗಳಗಟ್ಟಲೆ ಬೇಕಾಯ್ತು ಅನ್ನೋರು.
ತಿಂಗಳಗಟ್ಟಲೆ. ಆಗೆಲ್ಲ ಕೈಲೇ ಮಾಡೋದಲ್ಲ, ಏನು ಮಿಷನ್ ಇರಲಿಲ್ಲ.
ಆವಾಗ ಸಮ್
ಮತ್ತು ಆಗಿನ ಊಟ ಇಲ್ಲೇ ಮಾಡಿ ಇಲ್ಲೇ ಕೆಲಸ ಬೆಳಗಿನ ಸಂಜೆವರೆಗೆ ಮಾಡೋದು.
ಇಲ್ಲ ಫ್ಯಾಮಿಲಿ ರಾಜರ ಕಾಲದಲ್ಲಿ ಹಾಗೆ ಅಲ್ಲ ಅದು. ಹಿಂದಿನ ಈಗ ಎಲ್ಲ ಊರಲ್ಲೂ ಕೆರೆ ಕಟ್ಟಿದಲ್ಲ, ಇಲ್ಲಿ ಇಲ್ಲಿ ಇದೆಲ್ಲ ಎರಡು ಇದು ಬಿಡಿ, ಇದು ನಮ್ಗೆ ಗೊತ್ತು ನಮ್ಗೆ ಗೊತ್ತೇ ಇಲ್ಲ ಈ ಕೆರೆ. ಇದು ಈಗ ಇದೆಲ್ಲ ತುಂಬ ಓಲ್ಡ್. ಹಂದೆ ದೇವಸ್ಥಾನ ಕೆರೆ ಇದೆಯಲ್ಲ, ಆಮೇಲೆ ಅಂಬಲ್ ಕೆರೆ ಇದೆಯಲ್ಲ, ಅದೆಲ್ಲ ಯಾವುದೋ ರಾಜ ಮಾಡಿದ ಕೆರೆ ಅದು ಗೊತ್ತಾಗುತ್ತೆ ಅದು.
ಹಾಂ,
ಯಾಕಂದರೆ ರಾಜನಿಗೆ ಆಗಳಿಗೆ ಒಂದು ಊರಲ್ಲಿ ನೀ ಜನ ಜನ ವಸತಿನ ಕಲ್ಪಿಸಬೇಕಾದ್ರೆ ಆ ಊರಿನವ್ರಿಗೆ ಒಂದು ಕೆಲಸ ಕೊಡಬೇಕು. ಏನು ಕೆಲಸ ಆವಾಗ ಏನು ಕೆಲಸ ಇತ್ತು ಹೇಳಿ? ನೀವು ಹಿಂಗೆ ಬ್ರಿಡ್ಜ್ ಮಾಡ್ಲಿಕ್ಕಿತ್ತ, ಇಲ್ಲ ಇದು ಎಂಥದ್ದು ಇಲ್ಲ, ಏರ್ಪೋರ್ಟ್ ಎಂಥದ್ದು ಇಲ್ಲಲ್ಲ. ಅವ ಎಂತ ಮಾಡ್ತಿದ್ದಂದ್ರೆ ಊರಲ್ಲಿ ಒಂದು ಕೆರೆ ಮಾಡ್ತಿದ್ದೆ ಫಸ್ಟಿಗೆ. ಒಂದು ಇಡೀ ಒಂದು ಅರ್ಧ ಎಕರೆ ಕೆರೆ ಮಾಡಬೇಕಾದ್ರೆ ಅಷ್ಟು ಮಣ್ಣು, ಆ ಆವಾಗಿರೋ ಮ್ಯಾನ್ ಪವರ್, ಆವಾಗ ಜೆ ಸಿ ಬಿ ಇಲ್ಲ, ಹಿಟಾಚಿ ಇಲ್ಲ, ಎಂಥದ್ದು ಇಲ್ಲ. ಆ ಮ್ಯಾನ್ ಪವರಲ್ಲಿ ಮಾಡಬೇಕಾದ್ರೆ ಏನಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಂದು ಎರಡು ಮೂರು ವರ್ಷ ತಗೊಳ್ತದೆ ಒಂದು ಕೆರೆ. ಎರಡು ಮೂರು ವರ್ಷ ಎರಡು ಮೂರು ವರ್ಷಕ್ಕೆ ಆ ಕೆರೆ ಜ ಆ ಮಾಡೋರ ಜೊತೆಗೆ ಅವ್ರ ಸಂಸಾರ ಅದೆಲ್ಲ ಏನು ಅದು ಸಂಬಳದ ಕೆಲಸ ಟೈಪ್ ಅಲ್ಲ ಅದೆಲ್ಲ. ಊಟ, ಇಡೀ ಸಂಸಾರಕ್ಕೆ ಊಟ.
ಅವ್ರು ಊಟ ಊಟ
ಒಂದು ಎರಡು ಮೂರು ವರ್ಷ ಇಡೀ ಒಂದು ಸಂಸಾರ ಅಲ್ಲಿ ಸೆಟ್ಲ್ ಆಗೋಯ್ತು, ಅವ್ರಿಗೆ ಯಾವುದೇ ತಲೆಬಿಸಿ ಇಲ್ಲ.
ಊಟ ಗೀಟ ಮಾಡೋದು ಅಲ್ಲೇ.
ಸೊ ಅಲ್ಲಿ ಅದು ಸೆಟ್ಲ್ ಆದ್ಮೇಲೆ ಅವ್ರು ಎಂತ ಮಾಡ್ತಾರೆ, ಅಲ್ಲಲ್ಲೇ ಸಣ್ಣ ಅಲ್ಲಿ ಒಂದು ಜನವಸತಿ ಬೆಳೆದು ಹೋಗುತ್ತೆ ಅಲ್ಲಿ. ಈ ರಾಜರು ಹಿಂದಿನವರು ಮಾಡಿದ್ದೇ ಇದು. ಒಂದು ಊರಲ್ಲಿ ಡೆವಲಪ್ ಮಾಡ್ಬೇಕಾದ್ರೆ ಫಸ್ಟಿಗೆ ಒಂದು ಕೆರೆ ಮಾಡ್ತಿದ್ರು ಅಲ್ಲಿ. ಎರಡು ಮೂರು ವರ್ಷದಲ್ಲಿ ಒಂದು ಕೆರೆ ಆಗ್ತದೆ, ಅದ್ರ ಪಕ್ಕ ಅವರು ಅವ್ರ ಮಕ್ಕಳ ಸಂಸಾರ ಬೆಳೀತಾ ಇರ್ತದೆ, ಅವರು ಅಲ್ಲೇ ಸೆಟ್ಲ್ ಆಗ್ತಾರೆ.
ಆಮೇಲೆ ಅಲ್ಲೇ ಕೆಲಸ ಮಾಡಿದವರು ಅಲ್ಲೇ ಟೆಂಟ್ ಹಾಕೊಂಡು ಮನೆ ಕಟ್ತಾರೆ.
ಅಲ್ಲೇ ಸೆಟ್ ಆದ್ಮೇಲೆ ಆ ಕಲ್ಟಿವೇಷನ್ ಗಿಲ್ಟಿವೇಷನ್ ಮಾಡ್ಕೊಂಡು ಅದು ಒಂದು ಒಂದು ಊರೇ ಆಗಿ ಹೋಗ್ತದೆ ಅದು. ರಾಜನಿಗೂ ಎರಡೆರಡು ಬೆನಿಫಿಟ್ ಅದು. ಒಂದು, ಅವನಿಗೆ ಬೇಕಾದ್ರೆ ಸೈನಿಕರು ಬೇಕಾದ್ರೆ ಇದೇ ಜನ ಹೋಗ್ತಾರೆ, ಇನ್ನೊಂದು ಟ್ಯಾಕ್ಸ್ ಬೇಕಾದ್ರೆ ಇವರು ಅದರದ್ದೇ ಬೆಳೆದು ಗೌರ್ಮೆಂಟ್ ಟ್ಯಾಕ್ಸ್ ಕೊಡ್ತಾರೆ ರಾಜನಿಗೆ. ಸೊ ರಾಜನ ಇದು ರಾಜ ಇದನ್ನೇ ಬೆಳೆವುದೇ ಆ ಥರದಲ್ಲಿ ರಾಜ ಹಿಂದಿನವರು ಅಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದಾರೆ.
ಒಂದು ಊರು ಬೆಳೀತಿದ್ರು ಅಲ್ಲ, ಇವತ್ತಿಗೂ ಅವತ್ತಿಗೂ ಡಿಫ್ರೆನ್ಸ್ ನೋಡಕ್ ಹೋದ್ರೆ ಇವತ್ತು ಒಂದು ಊರು ಬೆಳಿಬೇಕಂದ್ರೆ ಒಂದು ರಸ್ತೆ ಆಗುತ್ತೆ, ಅವತ್ತು ಒಂದು ಊರು ಬೆಳಿಬೇಕಂದ್ರೆ ಒಂದು ಕೆರೆ ಆಗ್ಬೇಕು.
ಒಂದು ಇಡೀ ಒಂದು ಹ್ಞೂ ಹ್ಞೂ ಒಂದು ಕೆರೆ ಒಂದು ಕೆರೆ ಅದಕ್ಕೆ ನೋಡಿ ಎಲ್ಲಿ ಎಲ್ಲಿ ನೀವು ನೋಡಿ ದೊಡ್ಡ ದೊಡ್ಡ ಕೆರೆಯಲ್ಲಿ ನೋಡಿ ಎಲ್ಲ ರಾಜ ಮಾಡಿದ ಕೆರೆ ಅದು. ಆ ಒಂದು ಕೆರೆಯಿಂದಾಗಿ ಒಂದು ಊರೇ ಬೆಳೆದೋಯ್ತು ಅಲ್ಲಿ.
ಕುಡಿಯೋ ನೀರಿಗೆ, ಬಟ್ಟೆ ಒಕ್ಕೊಳ್ಳಿಕ್ಕೆ, ಅವ್ರಿಗೆಲ್ಲರೂ ವಸತಿಗೆ.
ಇಡೀ ಒಂದು ಅಂತರ್ಜಲ ಆದಷ್ಟು ಒಂದು ಒಂದು ಎರಡು ಮೂರು ನಾಲ್ಕು ಕಿಲೋಮೀಟ್ರ್ ವ್ಯಾಪ್ತಿ ಅಂತರ್ಜಲವೇ ಮೇಲೆ ಬಂತು. ಒಂದು ಕೆರೆ ಇಲ್ದಿರ ನೋಡಿ ಎಷ್ಟು ಅಂತರ್ಜಲ ಕೆಳಗೆ ಕೆಳಗೆ ಹೋಗ್ತಾ ಇತ್ತು ಅದು. ಅಂತರ್ಜಲ ಮೇಲೆ ತಗೊಂಬ ತಗೊಂಬಂದ್ಬಿಡ್ತು.
ಅಂದ್ರೆ ಒಂದು ಊರು ಕೆರೆಗಳನ್ನ ಇವತ್ತು ನಾವು ಮುಚ್ಚಾಕ್ಬಿಟ್ಟು ಮನೆಗಳು ಮಾಡಕ್ಕೆ
ಹಾಂ, ಮುಚ್ಚಾಗ್ತದೆ. ಬೆಂಗಳೂರು ಅದು ಹಾಗೆ ಅಲ್ಲ. ಈ ಬೆಂಗಳೂರಲ್ಲಿ ಎಷ್ಟು ಕೆರೆ ಇತ್ತು ಅಂತ ಹೇಳಿದ್ರೆ, ಬೆಂಗಳೂರಿಗೆ ಈ ಥರದಲ್ಲಿ ಆಗ್ತಿರೋ ಕಾರಣ ಅದೇ ಅಲ್ಲ, ಇದ್ದ ಕೆರೆನೆಲ್ಲ ಮುಚ್ಚಿ ನಿಮ್ಮದು ಹೌಸಿಂಗ್ ಇದು ಮಾಡಿ ಅದಕ್ಕೋಸ್ಕರ.
ಅಂತರ್ಜಲ ಹಾಳು ಮಾಡಿ.